ಅಜ್ಜಿ, ಹುಷಾರಾ?
ಹ್ಞೂ ಪರವಾಗಿಲ್ಲ, ಹುಷಾರಾಗಿವ್ನಿ.
ನಿಜವಾಗ್ಲೂ ನೀವು ಹುಷಾರು ತಪ್ಪಿರೋದಕ್ಕೆ ನಾನೇ ಕಾರಣ ಅಂತ ನನಗೆ ಭಾಳ ಬೇಜಾರಾಯ್ತದೆ.
ಅದಕ್ಕೆ ಮಗನೇ, ನೀನೇನು ಮಾಡಿದೆ?
ಏನೋ ನಿಜವಾಗ್ಲೂ ನಾನೇ ಕಾರಣ ಕಂದ್ಬಿಡಿ.
ಅಯ್ಯೋ, ಅದ್ಯಾಕೆ ಮಗ ಹಂಗಂದಿಯೇ? ಅದ್ಯಾಕೆ ಹಂಗಂದಿಯೇ ಪಾಪ? ನೀನೇನು ಮಾಡಿದ್ದಿ? ಸುಮ್ಮನೆ ಯಾಕೆ ನಿನ್ನ ಮ್ಯಾಕ್ ಹಾಕೊಂಡಿಯೇ? ಸುಮ್ಮನಿರು. ನೀನೇನು ಮಾಡಿದ್ದಿ? ಏನಪ್ಪ, ಏನು ನಿನ್ನಿಂದೇನು ತಪ್ಪಾಗಿದ್ದದು?
ಅದೇ ನೋಡೋರಲ್ಲವ ಅಲ್ಲಿ ಮೈಸೂರಲ್ಲಿ ಹುಡುಗಿಯ, ಅದರಿಂದ ಇಷ್ಟೆಲ್ಲ ಆಯ್ತಿರೋದು.
ಅಯ್ಯೋ ಅಲ್ಲ ಕಣ್ ಮಗ, ಅದಕ್ಕೂ ಇದಕ್ಕೂ ಏನು ಸಂಬಂಧ ಇದ್ದದು? ಒಳ್ಳೆ ದಡ್ಡಂಗೆ ಆಡ್ತೀಯಲ್ಲ ನೀನು, ಬುದ್ಧಿ ಇಲ್ವ ಒಂಚೂರುವೆ ನಿನಗೆ? ಹೇಳು.
ಅಜ್ಜಿ, ನೀವೇನಾರು ಒಂದು ಕಳಿಗೆ ಹೆಣ್ಣು ನೋಡಕ್ಕೆ ಹೋಗಿನಲ್ಲ, ಆ ಹುಡುಗಿ ಕಾಲ್ಗುಣ ಸರಿ ಇಲ್ಲ ಕಣಜ್ಜಿ, ಅದಕ್ಕೆ ಹೆಂಗೆ ಹುಷಾರು ತಪ್ತಾ ಇರೋದು.
ಏಯ್, ಸುಮ್ ಕೂತ್ಕೋ, ಹಂಗೆಲ್ಲ ಇಲ್ದವ್ದು ಮಾತಾಡ್ಬೇಡ್ದು. ಪಾಪ ಅವೆಣ್ಣೇನು ಮಾಡಕ್ಕೆ ಬಂದಿದ್ದದು? ಅವೆಲ್ಲ ಸುಳ್ಳು ಕತ್, ಸುಮ್ಮನಿರು. ಅಲ್ಲ ಕಣ್ ಮಗ, ನೀನೇನು ಒಳ್ಳೆ ಮೂಡಾತ್ಮ ಮಾತಾಡಂಗೆ ಮಾತಾಡ್ತೀಯಲ್ಲ ನೀನು. ಎಲ್ಲರೇ ನಾವು ಮಾತಾಡಬೇಕು, ನೀನು ವಿದ್ಯೆವಂತ ತಿಳುವಳ್ಕಸ್ತಾಗಿ ನೀನು ಹಿಂಗೆ ಮಾತಾಡಿದ್ರೆ.
ಅಜ್ಜಿ, ನಾನೇ ಸುಳ್ಳು ಹೇಳನೆ? ನನಗೆ ಗೊತ್ತಿದ್ದೇ ಹೇಳ್ತಾ ಇರೋದು.
ಹೆಂಗ್ಲ ಗೊತ್ತು ನಿನಗೆ? ಹಾಂ, ಹಂಗಾರೆ ಅವನಿಗೂ ಅಪ್ಪನಿಗೂ ಗೊತ್ತಿಲ್ವಾ? ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೋ, ಇಲ್ದವ್ದೆಲ್ಲನೂ ಮಾತಾಡಬೇಡ ನೀನು.
ನಾನೇ ಕಿಲ್ದವ್ದು ಹೇಳನೆ? ಅವಳ ಜಾತಕವ ನಾನೇ 500 ತಗೊಂಡೋಗಿ ಚೆಕ್ ಮಾಡಿಸ್ದೆ. ಅಲ್ಲೇ ಹೇಳಿದ್ರು, ಅವಳ ಜಾತಕದಲ್ಲಿ ಭಾಳ ಕೆಟ್ಟ ಜಾತಕ, ಅದಕ್ಕೆ ಹುಟ್ಟಿ 2 ತಿಂಗಳಿಗೆ ಅವ್ರ ಅಪ್ಪನ ತಿನ್ಕೊಂಡಿರೋದು, ಮದುವೆ ಆದಮೇಲೆ ಅದೆಷ್ಟು ಹೆಣಗಳು ಬಿದ್ದವು ಅಂತ ಅಂದವ್ರೆ. ಅದನ್ನ ಅಪ್ಪನಿಗೂ ಅಮ್ಮನಿಗೂ ಹೇಳೋಕೆ ನಂಬಿಟ್ಟಾರೆ ನನ್ನ ಮಾತಾ. ಅದಕ್ಕೆ ನಾನು ಹೇಳ್ದಾನೆ ಸುಮ್ಮನಿರೋದು. ಪಾಪ ಅಜ್ಜಿಗೆ ಹಿಂಗೆ ಆದಮೇಲೆ ನನಗಂತೂ ಚಿಂತೆನೇ ಆಗೋಯ್ತು. ಅವ್ರು ಹೇಳಿದ್ಕು ಇದಕ್ಕೂ ನಿಜ ನನಗೆ.
ಹಾಂ ಹಾಂ, ಹಂಗಂದ್ರಲ್ಲ, ಮತ್ತೆ ಹೇಳುವೆ ನಿಮ್ಮ ಅವ್ವನಿಗೂ ನಿಮ್ಮ ಅಪ್ಪನಿಗೂ.
ಎಲ್ಲ ನನ್ನ ಮಾತು ಕೇಳೋಕೆ ರೆಡಿ ಆಗಿದ್ದಾರೆ. ಹೆಣ್ಣು ನೋಡೋಕೆ ಓದಿಸ್ತೆ ಒಪ್ಕೊಂಡು ಇವಳೆ ನಮ್ಮ ಮನೆ ಸೊಸೆ ಅಂದ್ಬಿಟ್ಟು ಬಂದವ್ರೆ. ಇವ್ರೇನು ದಡ್ರೋ ಜಾಣ್ರೋ ಒಂದು ಅರ್ಥ ಆಯ್ತಲ್ಲಕ್ಕಂತ ಹೋಗು. ಜಾಣ್ರಾಗಿದ್ರೆ ಈ ಥರ ಇದು ಮಾಡ್ತಿದ್ರ ಇವರು. ಅಲ್ಲಕನಜ್ಜಿ, ನಾನು ಹೇಳೋದೊಂದು ಏನು ಇವಕ್ಕೇನು ಪರಿಜ್ಞಾನ ಇಲ್ವಾ? ಹೋದಕ್ಷಣ ಏನು ಮದುವೆ ಮಾಡ್ಕೋಬೇಕು ಅಂತ ಕಾನೂನು ಇದ್ದದ? ಹಿಂಗೆ ಆಡ್ತಾ ಕುಂತವ್ರಲ್ಲ. ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಿಲ್ಲ. ಅದಲ್ದನೇ ಅವಳು ಹುಡುಗಿ ಮದುವೆ ಆಗೋಕ್ಕೂ ಇಷ್ಟ ಇಲ್ಲ ನನಗೆ. ಏನು ಮಾಡಬೇಕು ಅಂತ ನನಗಂತೂ ತಲೆ ಕೆಟ್ಟು ಕೆರಡ್ದಂಗೆ ಆಗ್ಬಿಟ್ಟದೆ. ನಾನು ಹೇಳಿದ್ರೆ ಅದು ನಂಬಕ್ಕಿಲ್ಲ. ನೀವಾರು ಹೆಂಗಾರು ಮಾಡಿ ಒಪ್ಸಿ ಮುಂದೆ ಜೀವನ ಮಾಡ್ಬೇಕಾದ್ರೆ ನಾನು ಅವಳ ಜೊತೆ. ಆ ಹುಡುಗಿ ಕ್ಯಾರೆಕ್ಟರ್ ಸರಿ ಇಲ್ಲ ನಂಗೆ ಕಾಣ್ತದೆ. ಅದಲ್ದೆ ನಾನು ಸುಮಾರು ವಿಚಾರಿಸ್ದೆ. ನಮ್ಮ ಕಾಲೇಜಲ್ಲೇ ಓದಿರೋ ಹುಡುಗಿ ಅದು, ಆದರೆ ಆ ಕ್ಯಾರೆಕ್ಟರ್ ಸರಿ ಇಲ್ಲ ಅದು. ಯಾವ ಗಂಡೆಗಳು ಕೊಟ್ಟು ನಗ್ನಗಿತ್ತ ಮಾತಾಡೋದು, ಒಂಥರ ಹೆಂಗೆಂಗೋ ಚೆಲ್ ಚೆಲ್ನಂಗೆ ಆಡೋದು ಅಂತ ಇಕ್ಳು ತಂದು ನಮ್ಮ ಮನೆಗೆ ಗಂಟ ಕಂಡ್ರೆ ಚಂದವ ಹೇಳಿ.
ಅಲ್ಲ ಅಲ್ಲ ಕಂದ್ರ, ಈ ಸುನೀತನ್ಗೂ ರಾಜನ್ಗೂ ಬುದ್ಧಿ ಇಲ್ವಾ? ಇವನೇ ಮದ್ವೆ ಗಂಡೆ ಒಪ್ನಿಲ್ಲ ಅಂದ್ರೆ ಸುಮ್ಮನೆ ಇರ್ಲೇಳು, ಬೇರೆ ಕಡೆ ಎಲ್ಲಾರು ನೋಡ್ಲೇಳು.
ಅಯ್ಯೋ, ಬೇರೆ ಕಡೆ ಏನಜ್ಜಿ, ಇಲ್ಲೇ ನಮ್ಮೂರು ರಂಗಣ್ಣನ ಮಗಳು ನೋಡಿತಿಲ್ವಾ? ಆ ಹುಡುಗಿನೂ ತುಂಬ ಚೆನ್ನಾಗಿತ್ತು. ಮನೆ ಕಡೆನೂ ಜೋರಾಗವ್ರೆ, ಮನೆ ಸಿಗ್ತದೆ, ಆಸ್ತಿ ಬದುಕು ಎಲ್ಲ ಸಿಗ್ತಿತ್ತು. ಹುಡುಗಿನೂ ಭಾಳ ಒಳ್ಳೇದು, ಸಖತ್ ಒಳ್ಳೆ ಹುಡುಗಿ. ಅಪ್ಪನೂ ಅಮ್ಮನೂ ಒಪ್ತೇನೆ ಇಲ್ಲ.
ಅಯ್ಯಯ್ಯೋ, ಅವ್ರ ಆಸ್ತಿ ಬದುಕೆ ದೊಡ್ಡರೋಗಿ ಬಂದು ಹೋಗ, ಸುಮ್ ಕುತ್ಕಲ್ಲ. ಮೊದಲನೇ ಸತಿ ಹೋದಾಗ್ಲೇ ಬ್ಯಾರೆ ಮಾಡಕ್ ನೋಡಿದ್ರಂತೆ.
ಹಾಂ, ನೀವು ಕೊಳ್ಳೆಗಾಲಕ್ಕೆ ಹೋಗಂಗಿಲ್ಲ, ಇಲ್ಲೇ ಇರಬೇಕು, ಅದು ಇದು ಅಂತ ಕಂಡೀಷನ್ ಹಾಕಿದ್ರೆ ಹೆಂಗೆ? ಒಂದು ಸಮಯ ಹೋಗ್ಲೇಬೇಕಾಯ್ತದೆ. ಆಗ ಗಂಡ ಇರ್ತಿ ಜಗಳ ಆಡ್ಕೊಂಡು ಮನ್ಬಿಟ್ಟು ಅಲ್ಲ ಅವಳು. ಸುಮ್ಮನೆ ಕೂತ್ಕೋ.
ಅಜ್ಜಿ, ಪಾಪ ಹುಡುಗಿ ಭಾಳ ಒಳ್ಳೇದು, ಅವ್ರು ಹೂವು ಎಲ್ಲ ಅಂದಿದ್ದು ಅಷ್ಟೇ. ಆಮೇಲೆ ಅವರೇ ದಾರಿಗೆ ಬರ್ನಿಲ್ವಾ? ಆಯಿತು, ನಿಮ್ಮ ಇಷ್ಟ, ನೀವೆಲ್ಲರೂ ಇರ್ಸ್ಕೊಳ್ಳಿ ಅಂತವ. ಏನಪ್ಪ, ಏನು ಕತೆ ಏನೋ ಒಂದು ಅರ್ಥ ಆಯ್ತಲ್ಲ ನನಗಂತುವೆ. ಏನಾರು ಮಾಡ್ಕೊಳ್ಳಿ, ನನಗೇನು ನನ್ನ ತಲೆಗೆಡ್ಸ್ಕೊಳಕ್ಕಿಲ್ಲ. ಒಟ್ಟಿಗೆ ಅಪ್ಪ ಅಮ್ಮನಿಗೆ ಇಂತಿರಿಕ ಮಾತಾಡೋಕ್ಕೂ ನಂಗೆ ಶಕ್ತಿ ಇಲ್ಲ. ಏನೋ ಅವ್ರು ತೋರ್ದವ್ರನ್ನ ಗಂಟಾಕೊಂಡು ಜೀವನ ಪರ್ಯಂತ ಇದು ಮಾಡಬೇಕು. ನಂದೇನೋ ನಾವು ಮದುವೆ ಆದ್ಮೇಲೆ ನಾನು ಸತ್ರ ಸರಿ.
ಅಯ್ಯೋ, ಇದೇನು ಮಗ ಹಿಂಗೆ ಮಾತಾಡಿ ಪುಟ? ಅಲ್ಲಕಲ್ಲ, ನೀನು ಸಾಯ್ಲಿ ಅಂತವ ಮದುವೆ ಮಾಡ್ತಾರದು? ಹಿಂಗೆಲ್ಲ ಮಾತಾಡೋರ ಮಕ್ಕಳು? ತೂ ಬಿಡ್ತು ಅನ್ನು. ಬೇಡ ಅಂದ್ರೆ ಬೇಡ ಬಿಡು. ಏನಂತ ಎಷ್ಟು ಸತಿ ಹೋಗಿದ್ದೀರಿ?
ಒಂದೇ ಸತಿ ಹೋಗಿರೋದಕ್ಕೆ ಗುಂಡಮ್ಮ ಹುಷಾರ್ ತಪ್ಪದೆ. ಇನ್ನೊಂದು ಸತಿ ಎಂಗೇಜ್ಮೆಂಟು ಅದು ಇದು ಮಾತುಕತೆ ಆದ್ರೆ ಇನ್ನೇನು ಕತೆ ಆದದು ಅಂತ ಅದು ಬೇರೆ ಭಯ ಆಯ್ತಾ ಕೂತದ ನಮಗೆ. ಅವಳು ಜಾತಿ ದೋಸ್ತಿಂದನೇ ಅಂತಾರೆ ಅಪ್ಪ ಸತ್ತೋಗಿದ್ದು. ಇನ್ನು ಇಲ್ಲಿ ಯಾರು ಸಾಯ್ಬೇಕು ಅಂತ ಹಿಂಗೆ ಆಡ್ತಾ ಇದ್ದಾರೆ ನಮ್ಮನೆ ಅಂತೂ ಅರ್ಥವೇ ಆಯ್ತಿಲ್ಲ. ಏನಾರು ಮಾಡ್ಕೊಳ್ಳಿ ಕಣಜ್ಜಿ, ನಾನು ಹೇಳೋಷ್ಟೆಲ್ಲ ಹೇಳಿದ್ದೀನಿ. ನಾನು ಸತ್ರ ಸಾಯದ, ನಮ್ಮ ಅಪ್ಪ ಅಮ್ಮ ಇಷ್ಟು ವರ್ಷ ಆದ್ಮೇಲೆ ಸಿಕ್ಕವ್ರೆ, ಅವ್ರು ಚೆನ್ನಾಗಿರ್ಬೇಕು. ಅವ್ರಿಗೇನಾರೇ ಆದ್ರೆ ನಾನಂತೂ ಬದುಕಿರಕ್ಕಿಲ್ಲ. ನನಗೆ ಸಂಪೂರ್ಣವಾಗಿ ಮದುವೆ ಇಷ್ಟ ಇಲ್ಲ ಅಂತ ಕೇಳ್ತಾ ಇಲ್ವಲ್ಲ, ಯಾಕೆ ಹಿಂಗೆ ಹೊಟ್ಟೆ ಉರಿಸ್ತಿದ್ದಾರೆ ನನ್ನ? ಥೂ, ಈ ಜೀವನದಲ್ಲಿ ಮದುವೆ ಅನ್ನೋ ಪದ ಕೇಳಿದ್ರೆ ಎದುರ್ಕದಂಗೆ ಆಗ್ಬಿಟ್ಟದ ನನಗೆ.
ಆಯಿತು, ಅದನ್ನ ನಿಮ್ಮ ಅವ್ವ ಅಪ್ಪನ ಕೂಟ ಯಾರವಾಗಿ ಹೇಳ್ಬೇಕು ಕಣ್ ಮಗ ನೀನು. ನಂಗೆ ಇಷ್ಟ ಇಲ್ಲ ಬುಡಿ, ನಾನು ಬೇರೆ ಕಡೆ ಕಾಯ್ತೀನಿ ಅಂದ್ಬಿಟ್ಟು. ಏನು ಪ್ರಪಂಚದ ಮೇಲೆ ಒಬ್ಳೆ ನೋಡೋದು ಬೇರೆ ಕಡೆ ಎಲ್ಲಾರಿಯ ನೋಡಿ ಮಾಡೋಕ್ಕಾಯ್ತದೆ. ಸುಮ್ಮನಿರ್ಲ, ಅದಕ್ಕೆ ಇಷ್ಟೊಂದು ಬೇಜಾರಾಗಿದೆಯೇ? ಅಯ್ಯೋ, ಆಯಿತು ಬಿಡು, ನೋಡದ. ನಿಮ್ಮ ಅಪ್ಪನ ಕುಟ್ಟುವೆ, ನಿಮ್ಮ ಅವ್ವನ ಕುಟ್ಲುವೆ ಮಾತಾಡ್ತೀನಿ. ಏನಂದದು ನೋಡದ.
ಅಪ್ಪನ ಜೊತೆ ಮಾತಾಡೋದಕ್ಕಿಂತ ಅಮ್ಮನ ಕುಟ್ಟು ಮಾತಾಡಿ ನೀವು. ಅಮ್ಮನ ಕುಟ್ಟು ಮಾತಾಡಿದ್ರೆ ಒಳ್ಳೇದು. ಅಮ್ಮ ಒಪ್ಕೊಂಡ್ರೆ ಅಪ್ಪಂದೇನಿಲ್ಲ.
ಆಯಿತು ಬಿಡು ಮಗ, ಮಾತಾಡ್ತೀವಿ. ಈಗೇನೀಗ ಹಾಂ ಮಾತಾಡ್ತೀವಿ ಬಿಡು. ಅದಕ್ಕೆ ಯಾಕೆ ತಲೆಗೆಡ್ಸ್ಕೊಂಡು ಮಗನೇ ನೀನು? ಮಾತಾಡ್ತೀವಂತೆ, ಸುಮ್ಮನಿರು, ಟೆನ್ಷನ್ ತಗೋಬೇಡ ನೀನು. ಪಾಪ ನೀನು ಹೇಳೋದ್ರಲ್ಲೂ ಅರ್ಥ ಅದೇ. ಹೆಣ್ಣು ನೋಡಕ್ಕೆ ಹೋದಕ್ಷಣ ಗುಂಡಮ್ಮ ಹುಷಾರು ತಪ್ಪಿತು. ನಾಳೆ ದಿವಸಕ್ಕೆ ಉರುಕ್ತು ದೊಂಕ್ತು ಯಾರು ಹೊಣೆ? ಏನು ಅಲ್ಲೇ ಮಾಡ್ಕೋಬೇಕಂತ ಏನು ಕಾನೂನ? ಎಲ್ಲಾರೇ ಬೇರೆ ಕಡೆ ನೋಡಿ ಮಾಡ್ಕೊಳ್ಳೋದು. ಇಲ್ದ ರಂಗುನ ಮಗಳು ಚೆನ್ನಾಗಿ ಅವಳಲ್ಲಿ ನೋಡೋಕ್ಕೆ, ಅವಳೇ ಮಾಡ್ಕೊಂಡ್ರು ಆಯ್ತದೆ. ಸುಮ್ಮನಿರು, ಒಂದೂರು ಗೊತ್ತಿರೋ ಜನ, ಅವಳೇ ಮಾಡ್ಕೊಂಡ್ರೆ ಆಯ್ತದೆ. ನೀನೇನು ತಲೆಗೆಡ್ಸ್ಕೋಬೇಡ, ನೀನು ಸುಮ್ಮನಿರಪ್ಪ ನೀನು. ಮಾತಾಡ್ತೀವಿ ಸುಮ್ಕಿರು. ಗುಂಡಮ್ಮ, ನಾನು, ಮಾದೇವಮ್ಮ ಎಲ್ಲ ಮಾತಾಡ್ತೀವಿ. ಮಾತಾಡ್ಬಿಟ್ಟು ನಿಲ್ಲಿಸ್ತೀವಿ, ಸುಮ್ಕಿರು.
ಹ್ಞೂ ಸರಿ ಅಜ್ಜಿ, ಆಯಿತು. ಹ್ಞೂ, ಹೆಂಗಾರು ಮಾಡಿ ಮದುವೆ ನಿನ್ಸ್ಬಿಡಿ. ನಿಜವಾಗ್ಲೂ ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣಜ್ಜಿ, ತಲೆಗೆಟ್ಟು ಹೋಗೋದು ನನಗೆ.
ಆಯಿತು ಆಯಿತು, ಸುಮ್ಮನಿರು, ನೀನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಪ್ಪ. ನಾವು ಮಾತಾಡ್ತೀವಿ, ಕುಣಿಸಿ ಅವಳಿಗೆ ಬುದ್ಧಿ ಹೇಳ್ತೀವಿ. ಏನು ಹೋದಕ್ಷಣವ ಅವಳೇ ಮಾಡ್ಕೋಬೇಕಂತೇನು ಕಾನೂನ? ನಾವು ಹೇಳ್ತೀವಿ ಬಿಡು.
ಸರಿ ಕಣಜ್ಜಿ, ಆಯಿತು, ಹೊಲ್ತಕ್ಕೆ ಕೊಟ್ಟು ಬರ್ತೀವಿ.
ಹ್ಞೂ ಸರಿ ಕಣ್ ಮಗ್ನೆ. ಅಲ್ಲ, ಈ ಸುನೀತನಿಗೂ ರಾಜನಿಗೂ ಬುದ್ಧಿ ಬೇಡವ್ರು, ಅದ್ಯಾಕೆ ಅವ್ರನ್ನೇ ಮಾಡ್ಕೋಬೇಕಂತೇನು? ಅಲ್ಲ, ಒಪ್ಕೊಂಡವನೇ ನಾನು ಅಂತಿದೆ, ನಗ್ನಗಿತ ಒಪ್ಕೊಂಡಿರೋದಕ್ಕೆ ಹೆಣ್ಣು ನೋಡಿ ಇಷ್ಟಪಟ್ಟವ್ರೆ ಇವ್ರುವೆ ಅಂತಿದೆ. ಗಂಡಿಗೆ ಒಪ್ನಿಲ್ಲ ಅಂದಮೇಲೆ ನಾಳೆ ದಿವಸಕ್ಕೆ ಬಲವಂತದಿಂದ ಸಂಸಾರ ಮಾಡ್ಸಕ್ಕಾಗದ? ಇವಕ್ಕೇನು ಬುದ್ಧಿ ಇಲ್ವಾ ಇವ್ರಿಗೆ? ಅಯ್ಯೋ ಕಾಣೆ ಕಣವ, ಅದೇನು ಅಲ್ಲ, ಹೆಣ್ಣು ಗಂಡು ಒಪ್ಲಿಲ್ಲ ಮಾಡಬೇಡ್ದು ಕಣ್ರು. ನಮ್ಮೂರಲ್ಲಿ ಹಿಂಗೆಯಾ ಸಾದ್ರ ಸತ್ತೆ ಮಗ. ಅವೆಣ್ಣು ಆಯ್ಕಿಲ್ಲ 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 ನನ್ನ ಮದುವೆ ಅಂತೂ. ಅವನು ಇಷ್ಟ ಆಯ್ತೋ ಇಷ್ಟ ಇದ್ದಿತ್ತಿಲ್ವ?
ಹಿಂಗೆ ಬಲವಂತದಿಂದ ಮದುವೆ ಮಾಡಿದ್ರು. ಚಪ್ಪರದಟ್ಟಿಗೆ ಹೆಣ್ಣು ಚಪ್ಪರ ದಿವಸ ಪಾಪ ಖರ್ಚು ಮಾಡ 5-6 ಲಕ್ಷ ಖರ್ಚು ಮಾಡಾರೆ ಬೇಕಾದಂಗೆ ಮಾಡಿ ಛತ್ರದಲ್ಲಿ ಎಲ್ಲ ಅರೇಂಜ್ಮೆಂಟ್ ಆಗದೆ ಚಪ್ಪರ ದಿವಸ ನಾನು ಒಯ್ಕಿಲ್ಲ, ನಾನು ಒಯ್ಕಿಲ್ಲ, ನಾನು ಚಪ್ಪರ ನಾನು ಒಯ್ಕಿಲ್ಲ, ನಾನು ಅಂತೂ ಬಾಯ್ಬಿಟ್ಟೆ ಬಾಯ್ಬಿಟ್ಟೆ ಹಂಗಂತೂ ನಾನು ಒಯ್ಕಿಲ್ಲ ನಾನು ಚಪ್ಪರದಟ್ಟಿಗೆ ಅಂದ್ಬಿಟ್ಟು. ನೀವೇನಾದ್ರು ಚಪ್ಪರದಟ್ಟಿಗೆ ಕರೆದ್ರೆ ನಾನಂತೂ ಬದುಕಕ್ಕಿಲ್ಲ ಅಂತ ಅಂತ ಎದುರ್ಕೊಂಡು ಆಗ ಎಲ್ಲ ನುಣಿಗೆ ದಂಡಾಯಿತು. ಆ ಗಂಡಿಗೆ ಯಾವುದೋ ಒಂದು ಹೆಣ್ಣು ಹುಡುಕ್ಬಿಟ್ಟು ತಾಳಿ ಕಟ್ಸಿದ್ರು. ಹಂಗೆ ಬೇಕಾದಷ್ಟು ನಡೀತವೆ. ಇವತ್ತು ಅವ್ರಿಷ್ಟ ಪ್ರಕಾರ ನಾವು ಬಿಟ್ಬಿಡ್ಬೇಕು ಅವ್ರನ್ನ. ನೀವು ಒಪ್ಪುತ್ತಕ್ಕಾಗ್ರಪ್ಪ ಅಂದರೆ ಸರಿ, ಇಲ್ದಾರೆ ನಾಳೆ ದಿವ್ಸಕ್ಕೆ ದೂರ ಹೊತ್ಕೊಂಡಿರ. ಓ ದಿಟ ದಿಟ ನಿಮ್ಮ ಮಾತು ಅವೆಲ್ಲ ಯಾಕೆ ಬೇಕು ಈ ಮುಕ್ಕಗಳಿಗೆ? ಅವನು ಎಲ್ಲಿ ಇಷ್ಟಪಡ್ತಾನೆ ಅಲ್ಲಿ ಮಾಡೋದು ಏನಂತೆ ಅವಳೇ ಬೇಕಾ? ಇವ್ರದ್ದು ತಪ್ಪದೆ ಸುಮ್ಮನಿರು. ಒಂದು ದಿವ್ಸ ಹೋದ್ರು ತಡಕ್ಬೇಕು ಅಲ್ಲಿ ಇಲ್ಲಿ. ಏನತ್ತಾಗಿ ನಮಗೂ ಒಂದು ಅರ್ಥ ಆಯ್ತೇ ಇಲ್ಲ. ನೋಡದ ಬುಡಿ, ನಾನು ಹೇಳೋದ್ಕಿಂತ ನೀವು ಹೇಳಿ ನೋಡದ ಏನಂದದು ಅಂತ. ಎಲ್ಲೋ ಹೆಣ್ಣಿನ ಬಗ್ಗೆ ಅಲ್ಲಿ ಕಾಲೇಜಲ್ಲಿ ನೋಡ್ಬಿಟ್ಟವನೇ ಐಕ್ಳು ಎಣ್ಣೆ ಕಂಡಕ್ಳು ಗಿಂಡಕ್ಳು ಕುಟ್ಟಲ್ಲ ಅಲ್ಲಾಗಿಲ್ಲೇ ಹೊಡೆಯದ ಅದಕ್ಕೆ ಹಿಂಗೆ ಆಡ್ತಾನೆ ಕಂತೆ. ಹಾಂ ನಿಜ ನಿಜ, ನನಗೂ ಹಂಗೆ ಅನ್ನಿಸ್ತು. ಎಲ್ಲೋ ಲಲ್ಲೆ ಪಲ್ಲೆ ಹೊಡೆದು ನೋಡ್ಬಿಟ್ಟವನೆ ಅದಕ್ಕೆ ಎಲ್ಲ ಹಿಂಗೆ ಆಡ್ತಾವನೆ. ನನಗೂ ಹಂಗೆ ಅದೇ ಮನ್ಸಿಗೆ ಬಂದಿದ್ದು ಕಣ್ರ. ನೀವೇನಾರು ಅನ್ಕೊಳ್ಳಿ, ಅದೇ ನನಗೂ ಮನ್ಸಿಗೆ ಬಂದಿದ್ದು. ಹಾಂ ಕಾಣೆ ಕಣೋ ಅತ್ತಗೆ ಏನೋ ನಿಜವಾಗ್ಲೂ ಏನು ಕತೆಯೋ ಏನೋ. ನಡೀರಿ ನಡೀರಿ, ಒಳಗವಳೆ ರೂಮಲ್ಲಿ ಕುಂತವಳೆ, ಒಂಚೂರು ತಿಳುವಳಿಕೆ ಹೇಳದ. ಬೇಡವೇ ಬೇಡ, ಗಂಡಿಗೆ ಬೇಡ ಅಂದಮೇಲೆ ಅದು ಯಾಕೆ ತಲೆಗೆ ಇಡ್ಸ್ಕೋಬೇಕು ಇವರು? ಅವ್ರು ಇಷ್ಟಪಟ್ಟು ಕಟ್ಟೋದು, ಅವ್ರು ತಾನೇ ಬಾಳಾಟ ಮಾಡೋದು, ಇವು ಮಾಡ್ತಿದ್ವಾ? ಅರ್ಥ ಮಾಡ್ಕೋಬೇಕು. ಹಾಂ ನಡೀರಿ ನಡೀರಿ ನೀವೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.